ನಮಸ್ಕಾರ ಯೂಟ್ಯೂಬ್ ಚಾನಲ್ಗೆ. ಮಹಿಳೆಯರೇ, ಅಪ್ಪಿತಪ್ಪಿಯೂ ಅಕ್ಕಪಕ್ಕದ ಮನೆಯವರಿಗೆ ಈ ವಸ್ತುಗಳನ್ನು ರಾತ್ರಿ ಸಮಯದಲ್ಲಿ ನೀಡಲೇಬೇಡಿ. ಇದರಿಂದ ನೀವು ಬಡವರಾಗುತ್ತೀರಿ. ಎಚ್ಚರಿಕೆ. ಮಾತೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಬೇಕು ಎಂಬ ಆಸೆ ನಿಮಗಿದ್ದರೆ ಈ ದಿನ ಬಳಕೆಯ ವಸ್ತುಗಳನ್ನು ಸಂಜೆಯ ಸಮಯದಲ್ಲಿ ಮತ್ತು ರಾತ್ರಿಯ ಸಮಯದಲ್ಲಿ ಹೊಸ್ತಿಲಿನ ಆಚೆ ಹೊರಗಿನವರಿಗೆ ಕೊಡಲೇಬೇಡಿ. ಈ ತಪ್ಪಿನಿಂದ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಕೋಪಗೊಳ್ಳುತ್ತಾರೆ. ಹಾಗಾದರೆ ಇಂದಿನ ವಿಡಿಯೋದಲ್ಲಿ ಆ ಅದ್ಭುತವಾದ ವಸ್ತುಗಳು ಯಾವುವು ಎಂದು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಅರಿಶಿನ ಮತ್ತು ಕುಂಕುಮ. ಹಬ್ಬ ಹರಿದಿನಗಳಲ್ಲಿ ಪೂಜಾ ಕಾರ್ಯಕ್ರಮಗಳು ಇದ್ದಾಗ ನಿಮ್ಮ ಮನೆಗೆ ಮುತ್ತೈದೆಯರು ಬಂದಾಗ ಅವರಿಗೆ ನೀವು ನಿಮ್ಮ ಮನೆಯ ಒಳಗಡೆಯೇ ಅರಿಶಿನ ಮತ್ತು ಕುಂಕುಮವನ್ನು ಕೊಟ್ಟು ಕಳುಹಿಸಬೇಕು. ಅಪ್ಪಿತಪ್ಪಿಯೂ ಈ ಅರಿಶಿನ ಕುಂಕುಮವನ್ನು ನಿಮ್ಮ ಮನೆಯ ಮಹಾ ಹೊಸ್ತಿಲಿನ ಆಚೆ ತೆಗೆದುಕೊಂಡು ಹೋಗಬಾರದು. ಇದರಿಂದ ನಿಮಗೆ ಕೆಡುಕು ಉಂಟಾಗುತ್ತದೆ. ಮತ್ತು ಎರಡನೆಯದಾಗಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಗಿಣ್ಣು ಹಾಲು. ಮೊಸರು, ಬೆಣ್ಣೆ, ತುಪ್ಪ ಮತ್ತು ಗಿಣ್ಣು ಈ ಪದಾರ್ಥಗಳು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾಗಿದೆ. ಅದಕ್ಕಾಗಿ ರಾತ್ರಿಯ ಸಮಯದಲ್ಲಿ ಈ ಪದಾರ್ಥಗಳನ್ನು ಹೊರಗಿನವರಿಗೆ ನೀಡಲೇಬಾರದು. ಇದರಿಂದ ನಿಮಗೆ ಒಲಿದು ಬಂದಂತಹ ಅದೃಷ್ಟವು ಕೈತಪ್ಪಿ ಹೋಗುತ್ತದೆ ಎಂದು ಹೇಳಲಾಗುತ್ತದೆ. ಮೂರನೆಯದಾಗಿ ಹಣ್ಣು ಹಂಪಲುಗಳು. ಹಣ್ಣು ಹಂಪಲುಗಳು ಶುಭ ಸಂಕೇತವಾಗಿದೆ ಮತ್ತು ಇವುಗಳನ್ನು ರಾತ್ರಿಯ ಸಮಯದಲ್ಲಿ ಬೇರೆಯವರಿಗೆ ನೀಡುವುದು ಅಷ್ಟು ಮಂಗಳಕರವಲ್ಲ. ಹಬ್ಬ ಹರಿದಿನಗಳು ಪೂಜೆಯ ಸಮಯದಲ್ಲಿ ಮಾತ್ರ ದಾನವಾಗಿ ಇವುಗಳನ್ನು ಸಂಜೆಯ ಸಮಯದಲ್ಲಿ ನೀಡಬಹುದು. ಆದರೆ ಇದನ್ನು ಹೊರತುಪಡಿಸಿ ವಿನಾಕಾರವಾಗಿ ಹೊರಗಿನವರಿಗೆ ಈ ಫಲಗಳನ್ನು ನೀಡಬಾರದು. ನಾಲ್ಕನೆಯದಾಗಿ ಹುಣಸೆಹಣ್ಣು ಮತ್ತು ನಿಂಬೆಹಣ್ಣು. ನೆರೆಹೊರೆಯವರು ಅಡುಗೆಗೆ ಸ್ವಲ್ಪ ಹುಣಸೆಹಣ್ಣು ಬೇಕು ಮತ್ತು ನಿಂಬೆಹಣ್ಣು ಬೇಕು ಎಂದು ರಾತ್ರಿಯ ಸಮಯದಲ್ಲಿ ಬಂದು ಕೇಳಿದರೆ ನೀಡಬೇಡಿ. ಅವರು ನಮ್ಮ ಆಪ್ತರು ಪರವಾಗಿಲ್ಲ ಎಂದು ನೀಡಿದರೆ ಆದರೆ ನಿಮಗೆ ದಾರಿದ್ರ್ಯವು ಹಿಂಬಾಲಿಸುತ್ತದೆ ಮತ್ತು ನಿಮ್ಮ ಮನೆಯ ಲಕ್ಷ್ಮಿಯು ಅವರ ಮನೆಯನ್ನು ಸೇರುತ್ತಾಳೆ ಎಂದು ನಮ್ಮ ಹಿರಿಯರು ತಿಳಿಸಿದ್ದಾರೆ. ಐದನೆಯದಾಗಿ ಸಕ್ಕರೆ ಮತ್ತು ಬೆಲ್ಲ. ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತುಗಳಲ್ಲಿ ಕಬ್ಬು ಕೂಡ ಒಂದು. ಈ ಕಬ್ಬಿನಿಂದ ತಯಾರಾದ ಸಕ್ಕರೆ ಮತ್ತು ಬೆಲ್ಲವನ್ನು ಅಭಿವೃದ್ಧಿಯ ಸಂಕೇತ ಎಂದು ಭಾವಿಸಲಾಗಿದೆ. ಆದುದರಿಂದ ಈ ಸಿಹಿ ಪದಾರ್ಥಗಳನ್ನು ರಾತ್ರಿಯ ಸಮಯದಲ್ಲಿ ಕೊಡಬೇಡಿ. ಇದರಿಂದ ನಿಮ್ಮ ಕುಟುಂಬದ ಅಭಿವೃದ್ಧಿಯು ಕ್ಷೀಣಿಸುತ್ತದೆ. ಕೊನೆಯದಾಗಿ ಉಪ್ಪು. ಉಪ್ಪು ಧನಾತ್ಮಕವಾದ ಪದಾರ್ಥವಾಗಿದೆ. ಇಂತಹ ಪಾಸಿಟಿವ್ ಎನರ್ಜಿ ಇರುವ ಪದಾರ್ಥವನ್ನು ಮನೆಯ ಆಚೆ ಅಥವಾ ಹೊಸ್ತಿಲಿನ ಆಚೆ ಕೊಂಡೊಯ್ಯದಿರಿ. ಇದರಿಂದಾಗಿ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯತ್ತ ಆಕರ್ಷಿತಗೊಳ್ಳುತ್ತವೆ. ಈ ಮೇಲೆ ತಿಳಿಸಿರುವ ಎಲ್ಲ ಮಂಗಳಕರ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ನೆನಪಿದ್ದೋ ಅಥವಾ ನೆನಪಿಲ್ಲದೆಯೋ ಬೇರೆಯವರಿಗೆ ಕೊಟ್ಟಿದ್ದೇ ಆದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಸಂಪತ್ತು ನಶಿಸಿ ಹೋಗುವ ಸಾಧ್ಯತೆಗಳಿರುತ್ತವೆ ಎಂದು ನಂಬಲಾಗುತ್ತದೆ.